ಹಾಯ್, ನಮಸ್ಕಾರ ಸ್ನೇಹಿತರೆ, ಆಫ್ಟರ್ ಲಾಂಗ್ ಟೈಮ್ DNK Vlogsಗೆ ತಮಗೆಲ್ಲರಿಗೂ ಸ್ವಾಗತ. ಮೊಟ್ಟ ಮೊದಲನೆಯದಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಕುಂದಾಪುರ ತಾಲೂಕಿನ ಗಂಗೊಳ್ಳಿ ಗ್ರಾಮದ ಕಾರ್ವಿಕೇರಿಯಲ್ಲಿರುವ ಕಾರ್ವಿಕೇರಿ ಶಾಲೆ ಎಂದೇ ಪ್ರಸಿದ್ಧಿ ಪಡೆದಿರುವಂತಹ ಕೊಂಚಾಡಿ ರಾಧಾ ಶೆಣೈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವದ ಪೂರ್ವ ಸಿದ್ಧತೆಯ ವಿಡಿಯೋವನ್ನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಕೊಂಚಾಡಿ ರಾಧಾ ಶೆಣೈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು 75 ಸಂವತ್ಸರಗಳನ್ನು ಪೂರೈಸಿರುವ ಹಿನ್ನೆಲೆಯಲ್ಲಿ 75 ವರ್ಷದ ಸವಿನೆನಪಿಗಾಗಿ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಬರುವ ಏಪ್ರಿಲ್ 10ರಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ನಿಮಿತ್ತ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು ಹಾಗೂ ವಠಾರದ ಎಲ್ಲ ಸಾರ್ವಜನಿಕರು ಸೇರಿ ಶ್ರಮವಹಿಸಿ ಪೂರ್ವ ಸಿದ್ಧತಾ ಕಾರ್ಯಕ್ರಮವನ್ನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನೀವು ನೋಡಬಹುದು, ಶಾಲಾ ಪರಿಸರವನ್ನು ಸ್ವಚ್ಛತೆ ಮಾಡೋದಾಗಿರಲಿ ಅಥವಾ ಏನಾದರೂ ಕ್ಲೀನಿಂಗ್ ಕೆಲಸ ಮಾಡೋದಾಗಿರಲಿ, ಎಲ್ಲವನ್ನು ಗಂಡಸರು ಹೆಂಗಸರು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಹೆಂಗಸರು ಕೂಡ ತಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನುವಂತೆ ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೆಂಗಸರು ಮಾಡಲಿಕ್ಕೆ ಇದು ಸ್ವಲ್ಪ ಕಷ್ಟವಾದಂಥ ಕೆಲಸ, ಆದರೂ ತಾವು ಈ ಶಾಲೆಗೋಸ್ಕರ ನಾವು ಮಾಡಲೇಬೇಕು ಅನ್ನೋ ಮನಸ್ಸಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಬಹುದು. ನೀವು ಅನ್ಕೋಬಹುದು, ಹಣ ಕೊಟ್ಟರೆ ಯಾರಾದರೂ ಬಂದು ಮಾಡ್ತಾರೆ ಕೆಲಸದವರಿಗೆ ಹೇಳಿದರೆ ಅಂತ. ಕೆಲಸದವರು ಮಾಡ್ತಾರೆ ನಿಜ, ಆದರೆ ನಾವೇ ಸೇರಿಕೊಂಡು ಮಾಡಿದರೆ ಅದರಲ್ಲಿ ಸಿಗುವಂಥ ನೆಮ್ಮದಿನೇ ಬೇರೆ. ನಾವೇ ಈ ಶಾಲೆಯ ಅಮೃತ ಮಹೋತ್ಸವಕ್ಕಾಗಿ ಈ ಥರ ಎಲ್ಲ ಕೆಲಸ ಮಾಡಿದ್ವಿ ಅನ್ನೋದು ನಮ್ಮ ತಲೆಯಲ್ಲಿ ಇರುತ್ತೆ, ನಮಗೂ ಮನಸ್ಸಿಗೂ ಒಂಥರ ಸಮಾಧಾನ ಇರುತ್ತೆ. ಮತ್ತು ಕೆಲಸದವರಿಗೆ ಕೊಡುವಂಥ ದುಡ್ಡನ್ನು ಶಾಲಾ ಅಭಿವೃದ್ಧಿಗೆ ನಾವು ಉಪಯೋಗಿಸ್ಬೋದು ಅಲ್ವಾ? ಅಲ್ಲದೆ ಹಳೆ ವಿದ್ಯಾರ್ಥಿಗಳಾಗಿ ನಮ್ಮ ಶಾಲೆಗೆ ಮಾಡ್ತಾ ಇರುವಂತಹ ಅಳಿಲು ಸೇವೆಯೂ ಕೂಡ ಹೌದು. ಇದು ಕೇವಲ ತೋರ್ಪಡಿಕೆಗಾಗಿ ಮಾಡಿರುವಂಥ ಕೆಲಸನೂ ಅಲ್ಲ, ವಿಡಿಯೋನೂ ಅಲ್ಲ ಸ್ನೇಹಿತರೆ. ಇಲ್ಲಿರುವ ಎಲ್ಲರಿಗೂ ಅವರದ್ದೇ ಆದ ಕೆಲಸ ಕಾರ್ಯಗಳು ಇದೆ. ಅವೆಲ್ಲವನ್ನು ಬಿಟ್ಟು ಅವರು ಶಾಲಾ ಅಭಿವೃದ್ಧಿಗಾಗಿ 75 ವರ್ಷದ ಅಮೃತ ಮಹೋತ್ಸವಕ್ಕಾಗಿ ಈ ಥರ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇರೋದು. ಮುಂದೊಂದು ದಿನ ಶಾಲೆಯು 100 ವರ್ಷವನ್ನು ಪೂರೈಸಿದಾಗ ಈ ವಿಡಿಯೋವನ್ನು ತೆಗೆದು ನೋಡಿದವಾಗ ನಮಗೂ ಅನಿಸುತ್ತೆ, 75ನೇ ವರ್ಷಕ್ಕೆ ನಾವು ಈ ಥರ ಕೆಲಸ ಮಾಡಿದ್ವಿ, ಈ ಥರ ಶ್ರಮ ವಹಿಸಿದ್ವಿ, ಶಾಲೆಗೋಸ್ಕರ ದುಡ್ದಿದ್ವಿ ಅನ್ನೋ ಥರ ನಮಗೆ ನೆನಪು ಬರುತ್ತೆ. ಆವಾಗ 100ನೇ ವರ್ಷ ಕಾರ್ಯಕ್ರಮ ಮಾಡುವಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಇದು ನಮ್ಮ ಯುವ ಪೀಳಿಗೆಗಳಿಗೂ ಒಂದು ಸ್ಫೂರ್ತಿಯಾಗಲಿ ಅನ್ನೋದಕ್ಕಾಗಿ ಮಾತ್ರ.
ನಮ್ಮ ಲೇಡೀಸ್ ಗ್ಯಾಂಗ್ಗೆ ಒಂದು ದೊಡ್ಡ ಸಲ್ಯೂಟ್ ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಎಷ್ಟೆಲ್ಲ ಶ್ರಮ ಇರುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಸ್ನೇಹಿತರೆ. ನಮಗೆ ಯಾವುದೇ ಕಾರ್ಯಕ್ರಮ ಆಗುವಾಗ ಜಗಮಗಿಸುವ ವೇದಿಕೆ ಮಾತ್ರ ತೋರುತ್ತೆ, ಅದರ ಹಿಂದೆ ಇರುವ ಶ್ರಮ ಯಾವತ್ತೂ ಗೊತ್ತಾಗೋದೇ ಇಲ್ಲ. ಅದೇನೇ ಇರಲಿ, ಈ ಕಾರ್ಯಕ್ರಮ ಅದ್ಭುತ ಯಶಸ್ಸನ್ನು ಕಾಣಲಿ ಎಂದು ಹಾರೈಸುತ್ತಾ, ಏಪ್ರಿಲ್ 10, 11 ಮತ್ತು 12ರಂದು 75 ವರ್ಷಗಳ ಸವಿನೆನಪಿನ ನಿಮಿತ್ತ ಅಮೃತ ಮಹೋತ್ಸವದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ವಿಡಿಯೋ ನೋಡ್ತಾ ಇರೋರು ನಮ್ಮ ಶಾಲೆಯ ಅಮೃತ ಮಹೋತ್ಸವ ಸಮಾರಂಭಕ್ಕೆ ಬನ್ನಿ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್, ಶುಭ ದಿನ.